ಗ್ರಾಮಗಳಲ್ಲಿ ಮಹಿಳೆಯರೇ ಸಾರಾಯಿ ಅಂಗಡಿಯವರಿಗೆ ಬುದ್ಧಿ ಕಲಿಸಬೇಕು: ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ. E five ನ್ಯೂಸ್ಗೆ ಸ್ವಾಗತ. ಗ್ರಾಮಗಳಲ್ಲಿ ಮದ್ಯ ಮಾರಾಟ ಮಾಡುವವರಿಗೆ ಹೆಂಗಸರೆಲ್ಲ ಸೇರಿ ನಿಮ್ಮದೇ ಶೈಲಿಯಲ್ಲಿ ಬುದ್ಧಿ ಕಲಿಸಬೇಕು ಅಂತ ಹೇಳುವ ಮೂಲಕ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಮಹಿಳೆಯರ ಬೆಂಬಲಕ್ಕೆ ನಿಂತ ಪ್ರಸಂಗ ನಡೆಯಿತು. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹರಟಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್, ಹರಟಿ ಗ್ರಾಮ ಪಂಚಾಯಿತಿ, ತಮ್ಮಕುಂಟೆ ಕೆರೆ ಅಭಿವೃದ್ಧಿ ಸಮಿತಿ, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟದಿಂದ ವಲಯ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಧರ್ಮಸ್ಥಳ ಸಂಘದವರು ಕುಡಿತದ ಚಟ ಬಿಡಿಸಲು ಶಿಬಿರಗಳನ್ನು ಏರ್ಪಡಿಸಿ ಗಂಡಸರಿಗೆ ಕುಡಿತದ ಚಟವನ್ನು ಬಿಡಿಸಿ ಮನಪರಿವರ್ತನೆ ಮಾಡ್ತಾರೆ ಅಂತ ಹೇಳಿದಾಗ ಕಾರ್ಯಕ್ರಮದಲ್ಲಿದ್ದ ಮಹಿಳೆ ಗ್ರಾಮಗಳಲ್ಲಿ ಸಾರಾಯಿ ಮಾರಾಟ ಮಾಡ್ತಾರೆ ಅಂತ ಪ್ರಶ್ನೆ ಮಾಡಿದ್ರು. ಆಗ ಶಾಸಕರು ಎಲ್ಲ ಕೆಲಸವನ್ನ ಸರ್ಕಾರ ಹಾಗೂ ಶಾಸಕರೇ ಮಾಡಲು ಸಾಧ್ಯ ಇಲ್ಲ, ಯಾರು ಸಾರಾಯಿ ಮಾರ್ತಾರೋ ಅವರಿಗೆ ಗ್ರಾಮದ ಮಹಿಳೆಯರೆಲ್ಲ ಸೇರಿ ನಿಮ್ಮದೇ ಶೈಲಿಯಲ್ಲಿ ಧೈರ್ಯವಾಗಿ ಎದುರೇಟು ಕೊಟ್ಟಾಗ ಮಾತ್ರ ಹಳ್ಳಿಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ತಡೆಯಲು ಸಾಧ್ಯವಿದೆ ಅಂತ ಮಹಿಳೆಯರಿಗೆ ತಿಳಿ ಹೇಳಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಪುರಸಭಾ ಸದಸ್ಯ ಕೆ ಚಂದ್ರಾರೆಡ್ಡಿ, ಹರಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವೆಂಕಟೇಶ್, ಉಪಾಧ್ಯಕ್ಷೆ ರತ್ನಮ್ಮ, ಹರಟಿ ಕೆರೆ ಸಮಿತಿ ಅಧ್ಯಕ್ಷ ನರೇಂದ್ರ ಬಾಬು, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಮ್ಮ, ಮಂಜುಳಾ ಸುಬ್ರಹ್ಮಣ್ಯ, ನಾಗಭೂಷಣ್, ಅನಿಲ್ ಸ್ವಾಮಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದ ಪ್ರಾದೇಶಿಕ ನಿರ್ದೇಶಕರಾದ ಸೀನಪ್ಪ, ನಿರ್ದೇಶಕ ಶಿವಾನಂದ ಆಚಾರ್ಯ, ಕೆರೆ ಅಭಿಯಂತರ ಭರತ್, ಕೃಷಿ ಅಧಿಕಾರಿ ಗೋವಿಂದ ನಾಯಕ್, ಮೇಲ್ವಿಚಾರಕ ಸಿದ್ದೇಶ್, ಗ್ರಾಮದ ಮುಖಂಡರುಗಳು, ಮಹಿಳೆಯರು ಭಾಗವಹಿಸಿದ್ರು. Tumatagere Shivaraju M, E five news, Bangarapete.
ಕ್ಷೇತ್ರ ಧರ್ಮಸ್ಥಳದ ಗುರುಗಳಾಗಿರ್ತಕ್ಕಂಥ ಪರಮ ಪೂಜ್ಯ ರಾಜಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಮತ್ತು ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾ ಶ್ರೀ ಮಂಜುನಾಥರವನ್ನ ಸ್ಮರಣೆ ಮಾಡಿ ಈ ದಿನ ಶ್ರೀ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟ್ ನನ್ನ ವಿಧಾನಸಭಾ ಕ್ಷೇತ್ರದ ಹರಟಿ ಗ್ರಾಮದ ಕೆರೆಯನ್ನು ಅಭಿವೃದ್ಧಿ ಮಾಡಿ ಹಸ್ತಾಂತರ ಮಾಡತಕ್ಕಂಥ ಈ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಸಣ್ಣ ಕಾರ್ಯಕ್ರಮ ಆದರೂ ಕೂಡ ನಾನಾದ್ರೂ ಬಹಳ ಸಂತೋಷವಾಗಿ ಭಾಗವಹಿಸುತ್ತೇನೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಂದೊಂದು ಹನಿಗೂ ನೀರಿಗೂ ಕಷ್ಟಪಡುವಂತ ಪರಿಸ್ಥಿತಿ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಗಳು. ಕರ್ನಾಟಕ ರಾಜ್ಯದಲ್ಲಿ ಏನಾದ್ರೂ ಕೂಡ ಹೆಚ್ಚು ಕೆರೆ ಇದ್ದಾವೆ ಅಂದ್ರೆ ಅದು ಕೋಲಾರ ಜಿಲ್ಲೆಯಲ್ಲಿ ಮಾತ್ರ. ನೀರನ್ನ ಒದಗಿಸೋದಕ್ಕೆ ಕೆರೆಯನ್ನ ಅಭಿವೃದ್ಧಿ ಪಡಿಸಿದ್ರೆ ಬಹುಶಃ ಅಂತರ್ಜಲ ಅಭಿವೃದ್ಧಿಯಾಗಿ ರೈತರ ಆ ಭಾಗದ ಎಲ್ಲರಿಗೂ ಸಹಾಯ ಆಗುತ್ತೆ ಅನ್ನೋ ಒಂದು ಕನಸು ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆಯವರು. ಗೌರವಯುತ ಕೋಲಾರ ಜಿಲ್ಲಾಧಿಕಾರಿಗಳು ಕೂಡ ಜಂಟಿ ಸರ್ವೆ ಮುಗಿಯುವ ತನಕ ಇದರಲ್ಲಿ ಮೂರು ಫಾರೆಸ್ಟ್. ಒಂದು ರಿಸರ್ವ್ ಫಾರೆಸ್ಟ್ ಅಂದ್ರೆ ಅದು ಫಾರೆಸ್ಟ್ ಗತ್ಲೇ ಸೀಮಿತ ಆಗಿರ್ತಕ್ಕಂಥ ಫಾರೆಸ್ಟ್. ಆ ಫಾರೆಸ್ಟ್ ಈಗಾಗಲೇ ಅವರು ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದಾರೆ. ಇನ್ನೊಂದು ಡೀಮ್ಡ್ ಫಾರೆಸ್ಟ್. ಡೀಮ್ಡ್ ಏನಪ್ಪಾ ಅಂದ್ರೆ ನಾವು ಆ ಫಾರೆಸ್ಟ್ ಅನ್ನ ಮರಗಳು ಬೆಳ್ಕೊಂಡಾಗ ಅದನ್ನ ಅರಣ್ಯ, ಪರಿವರ್ತಿತ ಅರಣ್ಯ ಅಂತ ಕರಿತೀವಿ, ಅದನ್ನ ಡೀಮ್ಡ್ ಫಾರೆಸ್ಟ್ ಅಂತೀವಿ. ಇನ್ನೊಂದು, ನಾವು ಕೆರೆಗಳಲ್ಲಿ, ಕೆರೆ ಅಂಗಳದಲ್ಲಿ ಮರಗಳನ್ನು ಬೆಳೆಸ್ತೇವೆ, ಇದು ಕೂಡ ತಾತ್ಕಾಲಿಕ ಫಾರೆಸ್ಟ್. ಇವೆಲ್ಲವೂ ಕೂಡ ಸರ್ಕಾರ ಆಸ್ತಿ ಅವತ್ತಲ್ಲ. ಏನ್ ಗೋಮಾಳದಲ್ಲಿ ಮಂಜೂರಾಗಿದೆ, ಆ ಗೋಮಾಳದಲ್ಲಿ ಮಂಜೂರಾಗಿರ್ತಕ್ಕಂಥದ್ದು ನಮ್ಮದೇ ಜಮೀನುಗಳು. ನನ್ನ ಭಾಗದಲ್ಲಿ ಇವತ್ತು ನನ್ನನ್ನು ಕೂಡ ಇವತ್ತು ನೀವು ಕೋಲಾರ ಹಾಲು ಒಕ್ಕೂಟಕ್ಕೆ ಒಬ್ಬ ನಿರ್ದೇಶನ ಕೂಡ ಮಾಡಿದ್ದಾರೆ. ನಾನು ಕೇವಲ ನಮ್ಮ ಭಾಗಕ್ಕೆ ಸೀಮಿತ ಆಗೋದಿಲ್ಲ. ಈ ಜಿಲ್ಲೆಯಲ್ಲಿ ಈ ಹಾಲು ಒಕ್ಕೂಟದಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ತವೆ ರೈತರಿಗೆ, ಆ ಸಮಸ್ಯೆಗಳಿಗೆ ಸ್ಪಂದಿಸಿ ಆ ರೈತರ ಬಹಳ ಹಸಿರು ಮಾಡಲಿಕ್ಕೆ ನಾನು ಶ್ರಮ ವಹಿಸ್ತೇನೆ. ನಾನಾ ರೀತಿಯ ಉಪಯೋಗ ಆಗ್ತವೆ. ಒಂದು, ನಮ್ಮ ಬೋರ್ವೆಲ್ಗಳಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಿಗೆ ಆಗ್ತಕ್ಕಂಥದ್ದು. ಎರಡು, ಜಾನ ಬಾಬಣ್ಣ ಹೇಳಿದಂಗೆ ಜಾನುವಾರುಗಳಿಗೆ, ಸಾಮಾನ್ಯವಾಗಿ ಜಾನುವಾರುಗಳಿಗೆ ಏನು ಬೋರ್ವೆಲ್ಸ್ ಇದೆ, ನಾವೆಲ್ಲ ಕೆರೆ ನೀರನ್ನೇ ಬಳಸ್ತಾ ಇದ್ವಿ. ಜಾನುವಾರುಗಳಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಇದರೊಟ್ಟಿಗೆ ಆ ನೀರು ಶೇಖರಣೆ ಆದ್ರೆ ಸಮಸ್ತ ಜನರು ಕೂಡ ಅನುಕೂಲ ಆಗ್ತದೆ. ಏನೆಲ್ಲ ಕೂಡ ನಾನು ಕುಡಿಯೋದು ಬಿಡ್ತೀನಿ ಅಂತವರನ್ನ ತಗೊಂಡೋಗಿ ಇವರನ್ನು ಶಿಬಿರ ಮಾಡ್ತಾರೆ. ಹತ್ತು ದಿವಸ ಅವರೇ ಇಟ್ಕೊಂಡು ಅವ್ರಿಗೆ ಒಳ್ಳೆ ಬಿಳಿ ಬಟ್ಟೆ ಕೊಟ್ಟು, ಊಟ ತಿಂಡಿ ಕೊಟ್ಟು ಅವರನ್ನ ಕುಡಿಯದಂಗೆ ಪರಿವರ್ತನೆ ಮಾಡ್ತಾರೆ. ಇದು ಒಳ್ಳೆ ಕೆಲಸ ಅಲ್ವಾ? ಹೌದಲ್ಲ ಎಲ್ರು? ಬಹು ಓ, ನನಗೆ ನೀವೆಲ್ಲ ನೋಡ್ತಾ ಇದ್ರೆ ಕುಡಿಯೋ ಕಳಿಸಬೇಕು ಅಂತ ನಿಮ್ಗೆಲ್ಲ. ಅದು ನಮ್ಮ ಕರ್ತವ್ಯ. ಊರಲ್ಲಿ ಮಾರ್ತಾರಲ್ಲ, ಕೇಳ್ ಕೇಳ್ತಾಯಿ, ಊರಲ್ಲಿ ಮಾರೋರ್ನ ಡೈಲಿ ಬಂದು ಪೊಲೀಸರು ಹಿಡಿಯಕ್ಕಾಗಲ್ಲ. ಯಾರು ಮಾರ್ತಾರೆ, ಹೆಣ್ಮಕ್ಳು ಸೇರ್ಕೊಂಡು ಪರಕೆ ತಗೊಂಡು ಪೂಜೆ ಮಾಡೋದು ಮಾರೋದಿಲ್ಲಮ್ಮ ಅವರು. ಅವ್ರನ್ನ ಕೇಳಲ್ಲ, ನಮ್ಗೆ ನಿಷ್ಠೂರ ಅಂತ ಯಾವ ಹೆಣ್ಮಕ್ಳು ಕೇಳಲ್ಲ. ನಾನು ತಾಲೂಕಿನಲ್ಲಿ ಪ್ರತಿ ಹಳ್ಳಿಯಲ್ಲಿ ಮಾತು ಹೇಳ್ತಾರೆ ಹೆಣ್ಮಕ್ಳು ಹೋದಾಗೆಲ್ಲ, ಹೌದಣ್ಣ ನೋಡ ಅಂಗಡಿಯಲ್ಲಿ ಮಾರ್ತಾನೆ, ಏನೋ ಹಿಂದೆ ಕೋಲಾರದಲ್ಲಿ ಕುಡ್ಕೊಂಡ್ ಬರ್ತಾ ಇದ್ದ, ಬಹಳ ಅರ್ಧ ಹಿಡಿದೋಗ್ತಾ ಇತ್ತು, ಈ ಹೆಣ್ಮಕ್ಳು ಇವತ್ತು ಅಂಗಡಿ ಕುಡ್ಕೊಂಡ್ ಬರ್ತಾರೆ, ಫ್ರೆಶ್ ಆಗಿ ಬಂದು ಗಲಾಟೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದ ತಾಯಿ. ಆದ್ರೆ ಒಬ್ಬ ಹೆಣ್ಮಕ್ಳು ಕೂಡ ಸುಮಾರು ಹತ್ತು ಲಕ್ಷ ವೆಚ್ಚದಲ್ಲಿ ಈ ಕಾಮಗಾರಿಯನ್ನ ಮಾಡಿ ಹಸ್ತಾಂತರ ಮಾಡಿರ್ತಕ್ಕಂಥದ್ದು. ಕ್ಕೆ ನಾನು ಈ ಧರ್ಮಸ್ಥಳದ ಗೌರವಾನ್ವಿತ ವೀರೇಂದ್ರ ಹೆಗ್ಗಡೆಯವರಿಗೆ, ಹೇಮಾವತಿ ಅಮ್ಮನವರಿಗೆ ನಮ್ಮ ತಾಲೂಕಿನ ಪರವಾಗಿ ಧನ್ಯವಾದಗಳು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.